ಮೇಲೆಲ್ಲ ಹತ್ತಲ್ಲ.
ಹೋಗ್ಲಿ, ಆ ಕಡೆ ಹೋಗ್ಬಿಡ್ಲಿ. ಅಣ್ಣ, ನೀವು ಈ ಕಡೆ ಬರಬೇಡಿ, ಮತ್ತೆ ನೀವು ಫಾರ್ಮಲ್ ಡ್ರೆಸ್ ನೋಡ್ರಿ.
ಸರಿ ಅಣ್ಣ, ಸರಿ ಅಣ್ಣ.
ಹಂಗೆ ಕೈ ಹಾಕಿದ್ರೆ ಬೇಗ ಆಗತ್ತೆ. ವೆರಿ ಗುಡ್, ಹೋಗ್ಲಿ. ಸ್ವಲ್ಪ ಆ ಕಡೆ ಆ ಕಡೆ ಇಟ್ಕೊಂಡು ಹೇಳ್ತೀನಿ.
ಅದೇ ಎಳಿಬೇಕು.
ನಾನು ಈಗ ಹಾವಿಡ್ದ ಮೇಲೆ ಹೆಂಗೆ ಹೋಗ್ಲಿ? ಅದನ್ನೇ ನಿಮ್ಗೆ ಹೇಳ್ತಾರೆ, ಫಸ್ಟ್ ಅದನ್ನ ಕ್ಲಿಯರ್ ಮಾಡ್ಕೊಂಡು. ಹೌದಾ? ಇಲ್ಲ ಹಾಕೊಂಬಿಡಿ ಇಲ್ಲಿ.
ಇದ್ಕಳಲ್ಲ.
ಅಣ್ಣ, ನಿನ್ ಜೋಬಿ ಕೈ ಹಾಕ್ತಿಲ್ಲ, ಇಟ್ಕೊ. ನಿಧಾನ.
ದಿನ ಆ ಕಡೆ ಹಾಕು.
ಮಾರಕ್ ಕೊಡತ್ತೆ ಅದು ಇದ್ರೆ ಕೆಲಸ ಆಗುತ್ತೆ.
ನೋಡ್ರಿ.
ಹೇಳ್ಕೊಳ್ರಿ, ಇದು ಇದ್ಯಾಕೆ ಬಿಡ್ತೀರಾ? ಯಾಕಣ್ಣ, ಸರಿ ಪತ್ಲ ಒಂದು.
ಕಾಣ್ತಾ? ಸರಿ, ದೂರ ಇರ್ರಿ ಸ್ವಲ್ಪ. ಅವ್ರು ಹಿಡ್ಕೊಂಡ್ರಿ.
ಸ್ವಲ್ಪ ದೂರ ಇರ್ರಿ ಅವ್ರು. ನೀವು ಅಣ್ಣ, ನೀವು ಬ್ಯಾಕ್ ಕೊಡಿ, ತಿಳ್ಕೊಳ್ಳಿ.
Side please.
ಸಮಾಧಾನ ಸಮಾಧಾನ, ಹಿಡಿತೀನಿ. ಐತೆ ಐತೆ ಐತೆ.
ಒಂದೆಡೆ ಮಾಡಿ ವಿಡಿಯೋ ನೀವು ಇಟ್ಕೊಳ್ಳಿ.
ನೋಡಿ, ಹಿಡ್ಕೊಂಡ. ಏ ವೀರೇಶಿ, ಸರ್ಕೊಳ್ರಪ್ಪ.
ಜಾಗ ಬಿಡ್ರಣ್ಣ ಅವರಿಗೆ.
ಕೆಲಸ ಮಾಡೋರಿಗೆ ನೀವು ಹೋಗಿ ಯಾರು ವರ್ಕ್ ಮಾಡಿ.
ಕೆಲಸ ಮಾಡಾರಿ.
ಕಾಣ್ತಾ ಅದು?
ಮೊಬೈಲ್.
ನೀವು ವಿಡಿಯೋ ಮಾಡ್ತೀವಿ.
ಅಲ್ಲೇ ಐತೆ ನೋಡಿ.
ಹೋಯ್ತು ಹೋಯ್ತು ಹೋಯ್ತು.
ಭಯಂಕರ ಉಂಟು.
ಹಬ್ಬ ಅಣ್ಣ.
ಅಂತಿಬಲ್ಲ ಹಾಕೊಂಡ ಇದ್ದ.
ಸರಿ ಸರಿ ಸರಿ, ಮನೆ ಮೇಲೆ.
ತಂತಿ ಹೇಳಕ್ಕಾಗ್ತದ, ಡ್ಯಾಮೇಜ್.
ಸರ್, ಎಳಿಬೇಕಾ?
ಬೇಡ.
ತಂತಿ ತಂತಿ.
ಓ, ಒಳ್ಳೆ ಸೈಡಿಂದ ಬಂದಿದೆ. ಅಕ್ಲೆ ಕೊರ್ಲಿ ಮೊಬೈಲ್ ಫ್ಲಾಶ್ ಅಣ್ಣ. ಅಣ್ಣ, ನೀವು ಇಸ್ಕೊಳ್ ಮೊಬೈಲ್. ಅವ್ರಿಗೆ ಕೊಡ್ರಿ, ಇಸ್ಕೊಳ್ರಿ, ಇಸ್ಕೊಳ್ಳೋಣ. ಬರತ್ತೆ ಬರ್ಲಿ. ಮೊಬೈಲ್ ಮತ್ತೆ ಯಾರು? ನಮಸ್ಕಾರ. ಇವತ್ತು ಬೆಳಗಿನ ಜಾವ ಒಂದು 10 ಗಂಟೆ ಮೇಲಾಗಿದೆ ಈಗ. ಒಂದು 8:30ಗೆ ಒಂದು ಫೋನ್ ಮಾಡಿದ್ರು ಕುರುಬೂರ್ಪಳ್ಳಿಯಲ್ಲಿ. ಹೆಚ್ಚಾಗಿ ವಿಷರಹಿತ ಹಾವಿದು, ಹೆಬ್ಬ ಹಾವು, ರಾಕ್ ಪೈಥಾನ್ ಅಂತ ಕರೀತಾರೆ. ಹೆಚ್ಚಾಗಿ ಪಶ್ಚಿಮ ಘಟ್ಟದಲ್ಲಿ ನೀರಿನ ವಾತಾವರಣದಲ್ಲಿ ಹೆಚ್ಚಾಗಿ ಕಾಣಿಸ್ಕೊಂತವೆ. ಈ ಮನೆ ಸುತ್ತಮುತ್ತಲು ಬಿಲ, ಪೊಟ್ರೆಗಳು, ಕಲ್ಲಿನ ರಾಶಿ, ಈ ಹುಲ್ಲಿನ ಬಣವೆಯಲ್ಲಿ ಯಾಕೆ ಬಂದು ಸೇರ್ತವೆ ಅಂದ್ರೆ ಪರಿಸ್ಥಿತಿ ಅದಕ್ಕೂ ಜೀವನದಲ್ಲಿ ಬದುಕುವಂತ ಅವಕಾಶ ಬಹಳ ಆಸೆ ಇರುತ್ತೆ. ನಮ್ಮ ಕುರುಬಪಾಳ್ಯ ಹಿಂಭಾಗದಲ್ಲಿ ಹೊಳೆ ಇದೆ ನಮ್ಮ ಶಿವಮೊಗ್ಗದಲ್ಲಿ. ಹೆಚ್ಚಾಗಿ ನೀರು ತುಂಬಾ ಆಗಿದೆ. ಎಲ್ಲೋ ಒಂದು ಹಳ್ಳದಲ್ಲೋ ಅಥವಾ ಕಲ್ಲಿನ ಕೊಟ್ರೆಲ್ಲೋ ಅಥವಾ ಮರದಲ್ಲೋ ವಾಸ ಮಾಡುವಂತ ಅವಕಾಶ ಇದ್ರಲ್ಲಿ ಇರುತ್ತೆ. ಹೆಚ್ಚಾಗಿ ಈ ಊರಿನ ಜನ ಎಲ್ಲ ಸಹಕಾರದಿಂದ ಇವತ್ತು ಹಿಡಿಯಂತ ಅವಕಾಶ ಮಾಡ್ಕೊಟ್ಟಿದ್ದಾರೆ.
ಹೋಗ್ತಾ ಇಲ್ಲಿ ಕಾಡಲ್ಲಿ ಹೊಳೆ ಹತ್ರ.
ಒಂದು 8 ಅಡಿ ಇರ್ಬೋದು, 7.5 8 ಅಡಿ ಉದ್ದ ಇರ್ಬೋದು. ಒಂದು ಟೇಪ್ ಇದ್ದಿರ್ತಾರೆ, ನೋಡೋಣ. ಅರಣ್ಯ ಇಲಾಖೆಗೆ ಒಂದು ಮಾಹಿತಿ ಕೊಟ್ಟು ಕಾಡಿಗೆ ಬರುವಂತ ಅವಕಾಶ ಮಾಡ್ಕೊಡೋಣ. Thank you. ಹೇಳಿ ಹಂಗೆ ಟೇಪ್
ಸರಿ ಅಣ್ಣ, ಒಂದು ಫೋಟೋ ಹೊಡ್ಕೊಂಡು ಸೆಲ್ಫಿ ಹೊಡ್ಕೊಂಡು ತೆಗಿ ಕೊಡು.
ಉದ್ದ ಮಾಡಿ ಸ್ವಲ್ಪ. ಅಣ್ಣ, ಗಡ್ಡೆ ಅಲ್ವಾ?
ಹಾಂ.
ಏ ಪುಟ ಎಲ್ಲ ದೂರ
ದೂರ
ಹಾ, 7 ಅಡಿ ಇದೆಯಾ?
7 7 8 ಅಡಿ.
7 ಇದೆಯಾ ಪಕ್ಕನಾ? ಸಾಕ್ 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 ಸಾಕ್.
8 8 8.
7.5 ಇರ್ಬೋದ್ರಿ. ಯಾಕೆ ಇರೋದನ್ನ ಬೇಕಾದ್ರೆ ಕಮ್ಮಿ ಮಾಡೋಣ, ಜಾಸ್ತಿ ಮಾಡಿ ಹೀರೋ ಆಗೋದ್ ಬೇಡ, ಹೌದಾ? ಅದ್ ಏನ್ ಒರಿಜಿನಾಲಿಟಿ ಇದೆ ಅದ್ ಕೊಡೋಣ. ಚೀಲ ಕೊಡಿ.
ಮನೆ
ಅಣ್ಣ, ಫೋಟೋ ಕಕ್ಕ ದೂರ ಹಾಕಿ.
ಮುಟ್ಬೇಡ.
ಹೌದು,
ಅಣ್ಣ ತೋರ್ಸೋಣ ತೋರ್ಸೋಣ, ಇಲ್ಲಿ ಅವ್ರ ಪಾಪ ಜನ ನೋಡಕ್ ನಿಂತಾರಲ್ಲಿ ಲೇಡೀಸು.
ಅದು ಟೈಮ್ ಆದದ್ದು, ಟೈಮ್ ಹಚ್ಚಿ.
ಒಂದ್ ನಿಮಿಷ ಹಂಗೆ ಇರ್ಲಿ.
ಹಾಂ.
ಯಾಕಂದ್ರೆ ಹಾವು ಕಂಡಾಗ ಹೆಬ್ಬಾವು ಮನುಷ್ಯರು ನುಂಗುತ್ತಂತ ಮೂಢನಂಬಿಕೆ ಇದೆ. ಅದು ದೇಹದ ಗಾತ್ರದ ಬೆಳವಣಿಗೆ ತಕ್ಕಂಗೆ ಆಹಾರ ಹುಡುಕತ್ತೆ.
ಕಾಡಲ್ಲಿದ್ದಾಗ ನವಿಲು ತಿನ್ಬೋದು ಅಥವಾ ಮೊಲಗಳು ತಿನ್ಬೋದು, ಸಣ್ಣ ಪುಟ್ಟ ಸಂಬಂಧಪಟ್ಟಂತೆ ಪ್ರಾಣಿಗಳನ್ನು ತಿಂದು ಜೀವನ ರಕ್ಷಣೆ ಮಾಡ್ತವೆ. ಇಲ್ಲಿ ಬಂದಿದೆ ಏನೋ ಒಂದು ಒಳ್ಳೆ ರೀತಿಯಲ್ಲಿ ನಮ್ಮ ಕುರುಬರಪಾಳ್ಯದ ನನ್ನ ಅಭಿಮಾನಿಗಳಾಗಿರ್ಬೋದು, ಸ್ನೇಹಿತರಾಗಿರ್ಬೋದು, ಅಣ್ಣ ತಮ್ಮಂದರಾಗಿರ್ಬೋದು, ಒಳ್ಳೆ ರೀತಿಯಲ್ಲಿ ಅದನ್ನ ಹಿಡಿಯಂತ ಅವಕಾಶ ಮಾಡಿಕೊಟ್ಟಿದ್ದಾರೆ. ಅದೇ ಸಂತೋಷ. ದೇವ್ರು ಅವ್ರಿಗೆ ಯಾವಾಗಲೂ ಅನುಗ್ರಹ ಚೆನ್ನಾಗಿಟ್ಟಿರ್ಲಿ, ದೇವ್ರು ಚೆನ್ನಾಗಿಟ್ಟಿರ್ಲಿ. ಯಾಕಂದ್ರೆ ಕೆಲಸ ಆಗೋದು ಮುಖ್ಯ ಅಲ್ಲ, ಜೀವ ಉಳಿಯೋದು ಮುಖ್ಯ.
ತೋರಿಸ್ತಾರೆ ತೋರಿಸ್ತಾರೆ.
ಹಾಗಾಗಿ ಆಮೇಲೆ ಹೆಚ್ಚಾಗಿ ಒಳ್ಳೆ ರೀತಿಯಲ್ಲಿ ಎಲ್ಲ ಸಹಕಾರ ಮಾಡಿದಾರ ಕುಟುಂಬ ಮತ್ತೆ ನಾಗರಿಕರೆಲ್ಲ ದೇವ್ರು ಒಳ್ಳೇದು ಮಾಡ್ತಾರೆ.
ಹ್ಞೂ,
ಹಾವನ್ನ ಹಿಡಿಯೋದು ಬೇಡ, ಹಿಂಸೆ ಮಾಡೋದು ಬೇಡ. ಜನ ಬರ್ತಾ ಇರ್ತಾರೆ, ಹೋಗ್ತಾ ಇರ್ತಾರೆ. ನಮ್ ಕೆಲಸ ಏನಿದೆ ಅಷ್ಟೇ ಮಾಡ್ಬೇಕು, ಹೌದಾ? ಹಿಂಸೆ ಮಾಡೋದು ಅನ್ಸುತ್ತೆ ಕೆಲವರಿಗೆ, ಯಾಕೆ ಇಷ್ಟು ಲೇಟ್ ಮಾಡ್ತಾರೆ? ಕೆಲಸ ಎಷ್ಟು ನೀಟ್ ಆಗತ್ತೆ ಅಷ್ಟು ಒಳ್ಳೇದು. Thank you, ಒಳ್ಳೇದು.
ನಿಧಾನ ಆದಷ್ಟು ಅದು ಪಾಪ ಇದಾಗತ್ತೆ.
ಬರ್ರಿ ಮಲ್ಲಿಕಣ್ಣ.
ಬಾರೋ ಹೋಗೋ ಶಿಷ್ಯ.
ಅಣ್ಣ ಬಿಟ್ಬಿಡಿ, ಅದು ಮಾಡ್ಬಾರ್ದು. ಅಲ್ಲಿ ನೀವೇ ಹಿಡೀರಂದ್ರೆ
ಇಟ್ಕೊಳಮ್ಮ, ಬಾರ ಅಲ್ಲ.
ಮಾಲೀಕರ ನೀವು
ತಗಮ್ಮ ಹಿಂಗೆ ಹಿಂಗೆ
ಒಂದ್ ನಿಮಿಷ ಮಾತಾಡ್ಬಿಡಿ. ಸ್ನೇಕ್ ಕಿರಣ್ ಶಿವಮೊಗ್ಗ ಇವತ್ತು ನಮ್ಮ ಕುರುಬರಪಾಳ್ಯದಲ್ಲಿ.
ಸರ್, ಒಂದು ನಿಮಿಷ ಸ್ಟಾಪ್ ಮಾಡಿ ಮಾಡ್ತೀನಿ ತಡೀರಿ ನಿಮ್ಮದು.
ಕೊಡಿ ಹುಡುಗನ್ ಕೊಡಿ, ಯಾರು ಪರಿಚಯ ಕೊಡಿ ಅಣ್ಣ, ಪರಿಚಯ ಕೊಡಿ ಯಾರಾದ್ರೂ ಪರಿಚಯ.
ತಡ್ರಿ ಹಿಡ್ಕೊಳ್ರಿ, ನೀವು ವಿಡಿಯೋ ಮಾಡಿರಿ ಅದು. ನಿಮ್ಮ ಮೊಬೈಲೇ ಕೊಡ್ತೀನಿ ತಡೀರಿ.
ಅಣ್ಣ ನಿಮ್ದು ಹೇಳ್ಬೇಕು.
ಅಣ್ಣ, ಏನು ವಿಡಿಯೋ ಅದು? ಹ್ಞೂ.
ಮೊಬೈಲ್ ಮತ್ತೆ ಯಾರು ನಮಸ್ಕಾರ. ಇವತ್ತು ಬೆಳಗಿನ ಜಾವ ಒಂದು 10 ಗಂಟೆ ಮೇಲಾಗಿದೆ ಈಗ. ಒಂದು 8:30ಗೆ ಒಂದು ಫೋನ್ ಮಾಡಿದ್ರು. ಕುರುಬರಪಾಳ್ಯದಲ್ಲಿ ಹೆಚ್ಚಾಗಿ ವಿಷರಹಿತ ಹಾವಿದು, ಹೆಬ್ಬ ಹಾವು, ರಾಕ್ ಪೈಥಾನ್ ಅಂತ ಕರೀತಾರೆ. ಹೆಚ್ಚಾಗಿ ಪಶ್ಚಿಮ ಘಟ್ಟದಲ್ಲಿ ನೀರಿನ ವಾತಾವರಣದಲ್ಲಿ ಹೆಚ್ಚಾಗಿ ಕಾಣಿಸ್ಕೊಂತವೆ. ಈ ಮನೆ ಸುತ್ತಮುತ್ತಲು ಬಿಲ, ಕೊಟ್ರೆಗಳು, ಕಲ್ಲಿನ ರಾಶಿ, ಹುಲ್ಲಿನ ಬಣವೆಯಲ್ಲಿ ಯಾಕೆ ಬಂದ್ ಸೇರ್ತಂದ್ರೆ ಪರಿಸ್ಥಿತಿ ಅದಕ್ಕೂ ಜೀವನದಲ್ಲಿ ಬದುಕುವಂತ ಅವಕಾಶ ಬಹಳ ಆಸೆ ಇರುತ್ತೆ. ನಮ್ಮ ಕುರುಬರಪಾಳ್ಯ ಹಿಂಭಾಗದಲ್ಲಿ ಹೊಳೆ ಇದೆ ನಮ್ಮ ಶಿವಮೊಗ್ಗದಲ್ಲಿ. ಹೆಚ್ಚಾಗಿ ನೀರು ತುಂಬಾ ಆಗಿದೆ.
ಸರ್ಕಲ್
ಎಲ್ಲೋ ಒಂದು ಹಳ್ಳದಲ್ಲೋ ಅಥವಾ ಕಲ್ಲಿನ ಕೊಟ್ರೆಲ್ಲೋ ಅಥವಾ ಮರಗಳಲ್ಲಿ ವಾಸ ಮಾಡುವಂತ ಅವಕಾಶ ಇದ್ರಲ್ಲಿ ಇರುತ್ತೆ.
ನಾ ಒಂಚೂರು ಸರ್ಕಲ್ ಅದನ್ನ ತೋರ್ಸೋಣ.
ಹೆಚ್ಚಾಗಿ ಈ ಊರಿನ ಜನ ಎಲ್ಲ ಸಹಕಾರದಿಂದ ಇವತ್ತು ಹಿಡಿಯಂತ ಅವಕಾಶ ಮಾಡ್ಕೊಟ್ಟಿದ್ದಾರೆ.
ನೋಡಲ್ಲ ಹೆಂಗೈತೆ ಹೋಗ್ತಾ ಇಲ್ಲಿ ಕಾಡಲ್ಲಿ ಹೊಳೆ ಹತ್ರ.
ಒಂದು 8 ಅಡಿ ಇರ್ಬೋದು, 7.5 8 ಅಡಿ ಉದ್ದ ಇರ್ಬೋದು. ಒಂದು ಟೇಪ್ ಇದಿರ್ತಾರೆ ನೋಡೋಣ. ಅರಣ್ಯ ಇಲಾಖೆಗೆ ಒಂದು ಮಾಹಿತಿ ಕೊಟ್ಟು ಗಾಡಿ ಬಿಡುವಂತ ಅವಕಾಶ ಮಾಡ್ಕೊಡೋಣ. Thank you. ಹೇಳಿ.